ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಸಪ್ತಾಕ್ಷರಿ ಮಂತ್ರ ಗದ್ಯ ಭಾಗವನ್ನು ಆರಂಭ ಮಾಡಿದ್ವಿ ನಾವು. ಆರಂಭ ಮಾಡಿ ಅಲ್ಲಿ ಮುದ್ದಣ್ಣನ ಒಂದು ಪರಿಚಯವನ್ನು ಮಾಡಿಕೊಂಡ್ವಿ. ಮುದ್ದಣ್ಣನ ಪರಿಚಯವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಆಶಯ ಭಾವವನ್ನು ಸಹ ನಾವು ಅಲ್ಲಿ ತಿಳ್ಕೊಂಡಿದ್ವಿ. ಹಾಗಾದರೆ ಈ ಕಥೆಯ ಒಂದು ಪೂರ್ವಕಥೆ ಏನು ಅಂತಕ್ಕಂತಹದನ್ನು ನಾವಿವತ್ತು ನೋಡೋಣ. ನೋಡಿ, ಹಾಗಾದರೆ ಸಪ್ತಾಕ್ಷರಿ ಮಂತ್ರದಲ್ಲಿ ಪೂರ್ವಕಥೆ ಹೇಳ್ತಾ ಇದ್ದೇನೆ ಈಗ. ಶ್ರೀರಾಮನು ರಾವಣಾದಿಗಳನ್ನು ಸಂಹರಿಸಿ ಹರಿಭಕ್ತನು ರಾವಣನ ಸೋದರನೂ ಆದ ವಿಭೀಷಣನಿಗೆ ಲಂಕೆಯ ಪಟ್ಟ ಕಟ್ಟಿ ಸೀತಾ ಸಮೇತ ಅಯೋಧ್ಯೆಗೆ ಬಂದು ರಾಜ್ಯಭಾರ ಮಾಡಿದನು. ನಿಮಗೆ ಗೊತ್ತಿರೋ ವಿಷಯ ಇದು. ಶ್ರೀರಾಮ 14 ವರ್ಷ ವನವಾಸವನ್ನು ಅನುಭವಿಸಿ ಆವಾಗ ಸೀತಾಪಹರಣ ಆದಂಥ ಸಂದರ್ಭದಲ್ಲಿ ಸೀತೆಯನ್ನು ಹುಡ್ಕೊಂಡು ಹೋಗಿ ಆ ರಾವಣಾದಿಗಳನ್ನು ಸಂಹಾರ ಮಾಡ್ತಾನೆ ರೀ. ಸಂಹಾರ ಮಾಡಿ ಆಮೇಲೆ ಸಂಹಾರ ಮಾಡಿದ ಮೇಲೆ ಹರಿಭಕ್ತನೂ ರಾವಣನ ಸಹೋದರನೂ ಆದ ವಿಭೀಷಣನಿಗೆ ಲಂಕೆಯ ಪಟ್ಟ ಕಟ್ತಾನೆ. ಈ ರಾವಣನ ಸೋದರ ಯಾರಪ್ಪ ಅಂತಂದ್ರೆ ವಿಭೀಷಣ. ವಿಭೀಷಣ ಯಾರ ಭಕ್ತ ಅಂತಂದರೆ ಶ್ರೀರಾಮನ ಭಕ್ತ. ಶ್ರೀರಾಮ ಶ್ರೀಹರಿ ಅಂದ್ರೆ ಅವನೇ, ರಾಮ ಅಂದ್ರೂ ಅವನೇನೆ. ಹಾಗಾದರೆ ಹರಿಭಕ್ತನು ರಾವಣನ ಸೋದರನೂ ಆದ ವಿಭೀಷಣನಿಗೆ ಲಂಕೆಯ ಪಟ್ಟ ಕಟ್ಟಿ ಸೀತಾ ಸಮೇತ ಅಯೋಧ್ಯೆಗೆ ಬಂದು ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅಲ್ಲಿ ವಿಭೀಷಣಗೆ ಪಟ್ಟವನ್ನು ಕಟ್ಟಿ ಅವನನ್ನು ರಾಜ್ಯಭಾರ ಮಾಡಲಿಕ್ಕೆ ಹಚ್ಚಿದ ಶ್ರೀಲಂಕಾದಲ್ಲಿ. ಇಲ್ಲಿ ಭಾರತಕ್ಕೆ ಬಂದುಬಿಟ್ಟು ಅಯೋಧ್ಯೆಯಲ್ಲಿ ಇವನು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಹಾಗಿದ್ದಾಗ ಏನಾಯಿತು? ಹೀಗೆ ಹಲವು ವರ್ಷಗಳು ಕಳೆಯುತ್ತಿರಲು ಸೀತೆ ಗರ್ಭಿಣಿಯಾದಳು. ಅದೊಂದು ದಿನ ಸೀತೆಯೊಡನೆ ಶ್ರೀರಾಮಚಂದ್ರನು ರಾಣಿವಾಸದ ಮಗಸಾಲೆಯಲ್ಲಿ ಕುಳಿತು ಸಲ್ಲಾಪಗೈಯುತ್ತಿರುವಾಗ, ನೋಡ್ರಿ ಅದು ಏನ ಕತೆ ಅಂತಂದರೆ, ಈ ಸೀತಾ ಮಾತೆ ಅವಳು ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಗಂಡನ ಜೊತೆಗೆ ಮಾತಾಡ್ಕೊಂತ ಕೂತ್ಕೊಂಡಿದ್ದಾಳ್ರಿ. ಆ ಎಲ್ಲಿ ಮಾತಾಡ್ಕೊಂತ ಕೂತ್ಕೊಂಡಿದ್ದಾಳೆ ಅಂತಂದರೆ ಆ ರಾಣಿವಾಸದ ಮೊಗಸಾಲೆಯಲ್ಲಿ ಕೂತ್ಕೊಂಡಿದ್ದಾರೆ ಅವರು. ಮೊಗಸಾಲೆ ಅಂತಂದ್ರೆ ಹಂಗೆ ಒಂದು ರೀತಿ ಈ ವಿಸ್ತಾರವಾಗಿ ಇರ್ತಕ್ಕಂಥ ಒಂದು ಹಾಲ್ ಅದು. ಆ ಹಾಲಲ್ಲಿ ಕೂತ್ಕೊಂಡಿದ್ದಾರೆ, ಕೂತ್ಕೊಂಡು ಮಾತನಾಡ್ತಾ ಇದ್ದಾರೆ. ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏನಾಯ್ತು ನೋಡಿ ಅಲ್ಲಿ. ಅದೊಂದು ದಿನ ಸೀತೆಯೊಡನೆ ಶ್ರೀರಾಮಚಂದ್ರನು ರಾಣಿವಾಸದ ಮೊಗಸಾಲೆಯಲ್ಲಿ ಕುಳಿತು ಸಲ್ಲಾಪಗೈಯುತ್ತಿರುವಾಗ ಸೀತೆ ತನ್ನ ಮನದ ಬೇಸರ ಕಳೆಯಲೋಸುಗ ಕಾಡಿನ ಋಷಿಯಾಶ್ರಮಕ್ಕೆ ಹೋಗಿ ಬರಬೇಕೆಂಬ ಆಸೆಯನ್ನು ಪ್ರಕಟಿಸಿದಳು. ನಾವು ಒಂದು ಸ್ವಲ್ಪ ಕಾಡಿಗೆ ಹೋಗಿ ಬರಬೇಕು, ಋಷಿಮುನಿಗಳ ತಪಸ್ಸನ್ನು ಅವ್ರಿಗೆ ಸೇವೆಯನ್ನು ಮಾಡಬೇಕು, ನನಗೆ ಅನುಮತಿ ಕೊಡಿ ಅಂತಂದು ಅವಳು ಶ್ರೀರಾಮನಲ್ಲಿ ಬೇಡಿಕೊಳ್ತಾಳೆ. ಬೇಡ್ಕೊಂಡಾಗ ಏನಾಯ್ತು ಹಾಗಾದರೆ, ಅದೊಂದು ದಿನ ತನ್ನ ಮನದ ಬೇಸರ ಕಳೆಯಲೋಸುಗ ಕಾಡಿನ ಋಷಿಯಾಶ್ರಮಕ್ಕೆ ಹೋಗಿ ಬರಬೇಕೆಂಬ ಆಸೆಯನ್ನು ಪ್ರಕಟಿಸಿದಳು. ಇದಕ್ಕೊಪ್ಪಿದ ಶ್ರೀರಾಮ ಆದಷ್ಟು ಬೇಗ ಲಕ್ಷ್ಮಣನ ಮೂಲಕ ವ್ಯವಸ್ಥೆ ಮಾಡುವೆನೆಂಬ ಭರವಸೆ ನೀಡಿದ. ಆಯಿತು, ನಿನ್ನ ಆಸೆಯಂತೆ ನೀನು ಕಾಡಿಗೆ ಹೋಗುವಂತೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾನು ಮಾಡ್ತಾನೆ ಅಂತಂದು ಅವನು ಶ್ರೀರಾಮ ಹೇಳಿದ್ರಿ. ಹೇಳಿದಾಗ ಏನಾತ, ಅದೇ ದಿನ ರಾತ್ರಿ ಪ್ರಜೆಯೊಬ್ಬ ಆಡಿದ ಮಾತನ್ನು ಬೇಹುಗಾರರಿಂದ ತಿಳಿದ ರಾಮ, ಸೀತೆ ನಿಷ್ಕಳಂಕಿನಿ ಎಂದು ತಿಳಿದಿದ್ದರೂ ಪ್ರಜಾಭಿಪ್ರಾಯಕ್ಕೆ ಮನ್ನಣೆ ನೀಡಬೇಕಾದುದು ರಾಜನ ಆದ್ಯ ಕರ್ತವ್ಯ ಎಂಬ ದೃಷ್ಟಿಯಿಂದ ಆಕೆಯನ್ನು ತೊರೆಯಲು ನಿರ್ಧರಿಸಿದ. ರಾಜಾಜ್ಞೆಯನ್ನು ಮೀರಲಾರದ ಲಕ್ಷ್ಮಣ ಋಷ್ಯಾಶ್ರಮ ದರ್ಶನದ ನೆಪವೊಡ್ಡಿ ಸೀತೆಯನ್ನು ಕರೆದೊಯ್ದು ಗೊಂಡಾರಣ್ಯದಲ್ಲಿ ಬಿಟ್ಟು ಬಂದನು. ನೋಡ್ರಿ, ಹಿಂಗೆ ರಾಜ್ಯಭಾರ ಮಾಡ್ತಾ ಇರ್ಬೇಕಾದಾಗ ಈಕೆ ಸೀತೆ ಅಲ್ಲಿ ಋಷಿಗಳ ಆಶ್ರಮಕ್ಕೆ ಹೋಗ್ಬೇಕು ಅಂತಂದು ಬಯಕೆಯನ್ನು ವ್ಯಕ್ತಪಡಿಸಿದಾಳ್ರಿ. ಆಯ್ತು ಕಳಿಸ್ತಾನೆ ಅಂತಂದು ಇವನು ಹೇಳಿದಾನೆ. ಅದೇ ಸಮಯದಲ್ಲಿ ಅವತ್ತು ಸಂಜೆನೆ ಬೇಹುಗಾರರೆಲ್ಲರೂ ಬರ್ತಾರೆ ರೀ, ಬೇರೆ ಬೇರೆ ಕಡೆಗೆ ಎಲ್ಲ ಹೋಗಿರ್ತಾರೆ. ಹೋಗಿರ್ತಕ್ಕಂಥ ಗುಪ್ತಚರರು ಬಂದು ಮಾಹಿತಿಯನ್ನು ತಿಳಿಸ್ತಾರೆ. ಆ ಮಾಹಿತಿ ಏನಪ್ಪ ಅಂತಂದರೆ, ಇಲ್ಲಿ ರಾಮನಿಗೆ ಒಬ್ಬ ಪ್ರಜೆ ಅವನಿಗೆ ಬೈದ. ಹಾಗಾದರೆ ಆ ರಾಜಾಭಿಪ್ರಾಯಕ್ಕೆ ಮನ್ನಣೆ ನೀಡ್ತಕ್ಕಂತಹದ್ದು ರಾಜನ ಕರ್ತವ್ಯ. ಆದ್ದರಿಂದ ಈ ಪ್ರಜೆ ಆಡಿದ ಮಾತನ್ನು ಬಹಳ ಗಂಭೀರವಾಗಿ ಸ್ವೀಕರಿಸಿದಂತಹ ರಾಮ ಏನು ಮಾಡ್ದ ಅಂತಂದರೆ, ಸೀತೆ ನಿಷ್ಕಳಂಕಿನಿ ಅಂದರೆ ಅವಳ ಮೇಲೆ ಯಾವ ಕಳಂಕನೂ ಇಲ್ಲರಿ, ನಿಷ್ಕಳಂಕಿನಿ ಅಂತ ತಿಳಿದಿದ್ರೂ ಸಹ ರಾಜಾಭಿಪ್ರಾಯಕ್ಕೆ ಮನ್ನಣೆ ನೀಡಬೇಕಾದುದು ರಾಜನ ಆದ್ಯ ಕರ್ತವ್ಯ ಎಂಬ ದೃಷ್ಟಿಯಿಂದ ಆಕೆಯನ್ನು ಮತ್ತೆ ತೊರೆಯಲು ನಿರ್ಧರಿಸಿದ. ನಿರ್ಧರಿಸ್ಬಿಟ್ಟು ಆಮೇಲೆ ಏನು ಮಾಡ್ತಾನೆ, ರಾಜಾಜ್ಞೆಯನ್ನು ಮೀರಲಾಗದ ಲಕ್ಷ್ಮಣ ಋಷ್ಯಾಶ್ರಮ ದರ್ಶನದ ನೆಪವೊಡ್ಡಿ ಸೀತೆಯನ್ನು ಕರೆದೊಯ್ದು ಗೊಂಡಾರಣ್ಯದಲ್ಲಿ ಬಿಟ್ಟು ಬಂದನು. ಲಕ್ಷ್ಮಣನಿಗೆ ಆಜ್ಞೆ ಮಾಡ್ತಾನೆ ರೀ, ನೀನು ಹೋಗಿ ಸೀತೆಯನ್ನು ಈ ರೀತಿ ಬಿಟ್ಟು ಬಾ ಅಂತಂದು. ಆ ಲಕ್ಷ್ಮಣ ಎಷ್ಟು ಹೇಳ್ತಾನೆ ರೀ, ಬೇಡಣ್ಣ ಅಂತ ಅನ್ಯಾಯ ಮಾಡೋದು ಬೇಡ ಅಂತ. ಆದರೂ ಕೇಳೋದೇ ಇಲ್ಲ. ಕೇಳಲಿಲ್ಲದೋಸ್ಕರ ಇಲ್ಲಿ ಏನಾಕತಿ ಅಂತಂದರೆ, ಸೀತೆಯನ್ನು ಲಕ್ಷ್ಮಣ ಹೊಯ್ದು ಕಾಡಿಗೆ ಬಿಟ್ಟು ಬರ್ತಾನೆ ರೀ. ಇತ್ತ ರಾಜ ರಾಮನೆನಿಸಿಕೊಂಡ ಶ್ರೀರಾಮ ಸೀತಾ ಪರಿತ್ಯಾಗದಿಂದ ವೈಯಕ್ತಿಕವಾಗಿ ನೊಂದಿದ್ದರೂ ರಾಜ್ಯಭಾರದಲ್ಲಿ ಎಳ್ಳಷ್ಟೂ ಅಪಚಾರ ಎಸಗದೆ ಪ್ರಜಾಪಾಲನೆಯಲ್ಲಿ ತೊಡಗಿದ್ದ. ತನ್ನ ಕರ್ತವ್ಯ ಮಾತ್ರ ಕರಾರುವಕ್ಕಾಗಿ ಖಂಡಿತವಾಗಿ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತಿದ್ದ ರೀ, ಏನೊಂದೀಟು ವ್ಯತ್ಯಾಸ ಬರ್ತಿರಲಿಲ್ಲ. ಆದರೆ ಸೀತೆಯನ್ನು ಬಿಟ್ಬಿಟ್ನೆಲ್ಲ ಅಂತಕ್ಕಂಥ ಒಂದು ಕೊರಗು ಅವನ ಮನಸ್ಸಿನಲ್ಲಿತ್ತು. ಯಾರ ಮನಸ್ಸಿನಲ್ಲಿ? ರಾಮನ ಮನಸ್ಸಿನಲ್ಲಿ. ಅದೊಂದು ದಿನ ಅಗಸ್ತ್ಯ ಮಹರ್ಷಿಗಳು ಶಿಷ್ಯರೊಂದಿಗೆ ಅಯೋಧ್ಯೆಗೆ ಬಂದಾಗ, ಅಗಸ್ತ್ಯ ಮಹರ್ಷಿನೂ ಈ ಸಪ್ತರ್ಷಿಗಳಲ್ಲಿ ಇವರು ಒಬ್ಬರ್ರಿ. ಅಗಸ್ತ್ಯ ಮುನಿ ಭಾಳ ದೊಡ್ಡ ಹೆಸರು, ದೊಡ್ಡ ಋಷಿಗಳ್ರಿ ಅವರು. ಅಗಸ್ತ್ಯ ಮಹರ್ಷಿಗಳು ಶಿಷ್ಯರೊಂದಿಗೆ ಅಯೋಧ್ಯೆಗೆ ಬಂದಾಗ ಅವರನ್ನು ಗೌರವಾದರಗಳಿಂದ ಬರಮಾಡಿಕೊಂಡ ರಾಮ ಬಹಳ ಸ್ವಾಗತದಿಂದ, ಬಹಳ ಅವ್ರನ್ನ ಆದರದಿಂದ ಬರಮಾಡಿಕೊಳ್ತಾನೆ ರೀ. ರಾಮ ಋಷಿ ಪರಿವಾರವನ್ನು ಷೋಡಶೋಪಚಾರದಿಂದ ಸತ್ಕರಿಸಿದ. ಅಂದರೆ 16 ರೀತಿಯ ಉಪಚಾರಗಳು ರೀ. ಆ ಎಲ್ಲ ಉಪಚಾರಗಳಿಂದ ಸತ್ಕಾರ ಮಾಡಿದ ಅವನು. ತನ್ನಿಂದ ಹತನಾದ ರಾವಣ ಬ್ರಹ್ಮ ಮಾನಸ ಪುತ್ರ.
ಪುಲಸ್ತ್ಯರ ಮಗನಾದ ವಿಶ್ವವಸುವಿನ ಮಗನೆಂದು ವೇದ ಪಾರಂಗತನೆಂದು ಅಗಸ್ತ್ಯರಿಂದ ಕೇಳಿ ತಿಳಿದ ರಾಮ ರಾವಣನ ಹತ್ಯೆಯಿಂದ ತನಗೆ ಬ್ರಹ್ಮಹತ್ಯಾ ದೋಷ ಪ್ರಾಪ್ತವಾಯಿತೆಂದು ದುಃಖಿತನಾದ. ನೋಡ, ಅದುವರೆಗೂ ರಾವಣನ ವಿಚಾರ ಏನು ಅನ್ನೋದು ಇವನಿಗೆ ಗೊತ್ತಿರಲಿಲ್ಲ ರಾಮಗೆ. ಇಲ್ಲಿ ಅಗಸ್ತ್ಯ ಮುನಿಗಳು ಎಲ್ಲ ಹೇಳ್ತಾರೆ ಅವನಿಗೆ, ಏನಪ್ಪ ಅಂತಂದರೆ ರಾವಣ ಸಾಮಾನ್ಯನಲ್ಲ, ಅವನು ಬ್ರಹ್ಮ ಮಾನಸ ಪುತ್ರ, ಅವನು ಬ್ರಹ್ಮನ ಒಂದು ಮನಸ್ಸಿನ ಇಚ್ಛೆಯಂತೆ ಹುಟ್ಟಿರ್ತಕ್ಕಂಥ ಪುತ್ರ, ಪುಲಸ್ತ್ಯರ ಮಗ. ರಾವಣನ ತಂದೆ ಯಾರು ಅಂತಂದ್ರೆ ಪುಲಸ್ತ್ಯ. ಪುಲಸ್ತ್ಯರ ಮಗನಾದ ವಿಶ್ವವಸುವಿನ ಮಗನೆಂದು ವೇದ ಪಾರಂಗತನೆಂದು ಅಗಸ್ತ್ಯರಿಂದ ಕೇಳಿ ತಿಳಿದ ರಾಮ. ಅಂದರೆ ಪುಲಸ್ತ್ಯರ ಮಗ ವಿಶ್ವವಸು, ವಿಶ್ವವಸುವಿನ ಮಗ ರಾವಣ. ಈ ರೀತಿ ಈ ಎಲ್ಲ ವಿಷಯ ಗೊತ್ತಾಗುತ್ತೆ ರೀ. ಗೊತ್ತಾದಾಗ ರಾವಣನ ಹತ್ಯೆಯಿಂದ ತನಗೆ ಬ್ರಹ್ಮಹತ್ಯಾ ದೋಷ ಪ್ರಾಪ್ತಿಯಾಯಿತೆಂದು ದುಃಖಿತ. ಅಯ್ಯೋ, ಇಂಥ ಮಹಾನ್ ಭಕ್ತ, ಮಹಾನ್ ಶಿವಭಕ್ತನನ್ನು ನಾನು ಕೊಂದುಬಿಟ್ನಲ್ಲ, ನಾನು ಎಂಥ ಪಾಪಿಯಾಗಿಬಿಟ್ನಲ್ಲ, ನನಗೆ ಬ್ರಹ್ಮಹತ್ಯೆ ದೋಷ ಬಂದುಬಿಡ್ತಲ್ಲ ಅಂತಂದು ಆ ರೀತಿ ಒಂದು ರೀತಿ ಒಳೊಳಗೆ ಬಹಳ ಬೇಸರ ಆಯ್ತು ರೀ ಅವನಿಗೆ, ದುಃಖವಾಯಿತು ಅವನಿಗೆ. ಪಾಪಿಗಳ ಪಾಪನಾಶ ಮಾಡಬಲ್ಲ ನಿನಗೆಂತಹ ಪಾಪವಯ್ಯ, ನೀನು ಪಾಪಿಗಳನ್ನು ನಾಶ ಮಾಡ್ತಕ್ಕಂಥವನು, ಪಾಪನಾಶಕ ನೀನು, ನಿನಗೆಲ್ಲರ ಪಾಪ ತಪ್ಪದುಂಟೆ, ಪಾಪ ನಿನಗೆಲ್ಲರ ಹತ್ತದುಂಟೆ ಅಂತಂದು ಎಷ್ಟು ಅವರು ಹೇಳ್ತಾರೆ ಅಗಸ್ತ್ಯ ಮುನಿಗಳು. ದುಷ್ಟ ಸಂಹಾರಕ್ಕಾಗಿ ಧರೆಗಿಳಿದು ನಿನ್ನ ಕರ್ತವ್ಯವನ್ನು ಮಾಡಿರುವ ನೀನು ಅಂಜಬೇಕಿಲ್ಲ, ನೀನೇನ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ ಎಂದು ಅಗಸ್ತ್ಯರು ಸಮಾಧಾನಪಡಿಸಿದರು. ರಾಮ ಒಪ್ಪಲಿಲ್ಲ. ರಾಮ ಒಪ್ಕೊಳ್ಳೋದಿಲ್ಲ ರೀ ಅವನು. ಅಶ್ವಮೇಧವನ್ನು ಮಾಡಿದರೆ ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗುವುದೆಂದು ಅಗಸ್ತ್ಯರು ಹೇಳಿದ ಮೇರೆಗೆ ರಾಮನು ಅಶ್ವಮೇಧ ಕೈಗೊಳ್ಳಲು ನಿರ್ಧರಿಸಿದ. ಆ ಅಗಸ್ತ್ಯ ಮುನಿಗಳು ಏನು ಹೇಳಿದರು ಅಂತಂದರೆ, ನಿನ್ನಿಂದ ಯಾವ ಪಾಪನೂ ಆಗಿಲ್ಲ ಅಂತ ಹೇಳಿದರು. ಆದರೂ ಇವನು ಒಪ್ಪಲಿಲ್ಲ. ಯಾವಾಗ ಇವನು ಒಪ್ಪಲಿಲ್ವೋ ಆವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ನೀನು ಅಶ್ವಮೇಧ ಯಾಗವನ್ನು ಮಾಡು, ಅಶ್ವಮೇಧ ಯಾಗ ಮಾಡಿದರೆ ನಿನ್ನ ಮತ್ತೆ ಒಳ್ಳೆಯ ಫಲ ದೊರಕುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ರಾಮನು ಅಶ್ವಮೇಧ ಯಾಗ ಕೈಗೊಳ್ಳಲು ನಿರ್ಧರಿಸಿದ. ಯಜ್ಞಾಶ್ವದ ಬೆಂಗಾವಲಿಗೆ ಶತ್ರುಘ್ನನ ಮುಂದಾಳತ್ವದಲ್ಲಿ ಜಾಂಬವ, ಹನುಮಂತ, ಸುಗ್ರೀವಾದಿ ಕಪಿವೀರರು ಹಾಗೂ ಅಯೋಧ್ಯೆಯ ಸೈನ್ಯ ಹೊರಟಿತು. ಮತ್ತು ಅಶ್ವಮೇಧವನ್ನು ರಕ್ಷಣೆ ಮಾಡಬೇಕಲ್ರಿ, ರಕ್ಷಣೆ ಮಾಡಲಿಕ್ಕೆ ಇವರೆಲ್ಲ ಹೊಂಟ್ರಿ. ಯಜ್ಞಾಶ್ವ ತನ್ನ ಇಚ್ಛಾನುಸಾರ ಅದು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿ ತನ್ನ ಇಚ್ಛಾನುಸಾರ ನಾನಾ ಕಡೆಗಳಲ್ಲಿ ಸಂಚರಿಸುತ್ತಿರುವಾಗ ನಾನಾ ಕಡೆ ಅದು ಹೋಗ್ತಾ ಇರುತ್ತೆ ರೀ. ಕೆಲವು ರಾಜರು ಇದು ರಾಮನ ಯಜ್ಞಾಶ್ವವನ್ನು ತಿಳಿದ ತಕ್ಷಣವೇ ಕಪ್ಪ ಕಾಣಿಕೆ ನೀಡಿ ತಾವು ಅಶ್ವದ ಬೆಂಗಾವಲಿಗೆ ಹೊರಟರು. ರಾಮನ ಹೆಸರು ಕೇಳಿದರೆ ಸಾಕು ಅಡ್ಡ ಬಿದ್ದು ಬಿಡ್ತಿದ್ರಿ ಇವರು, ಅಷ್ಟು ಮಹಿಮೆ ಇತ್ತು ಅವನು ರಾಮಂದು. ಕೆಲವರು ಅಶ್ವವನ್ನು ಕಟ್ಟಿ ಕದನಕ್ಕಿಳಿದು ಸೋತು ಶರಣರಾದರು. ಅದರಲ್ಲೇ ತಾವನ ಬಗ್ಗೆ ತಿಳಿಯದೇ ಇರ್ತಕ್ಕಂಥವ್ರು ಆ ಅಶ್ವವನ್ನು ಕಟ್ತಾರೆ, ಕಟ್ಟಿ ಮತ್ತು ಆಮೇಲೆ ಸೋತು ಶರಣರಾಗ್ತಾರೆ. ಹೀಗೆ ಸಂಚರಿಸುತ್ತಾ ಚಳಿಗಾಲದಲ್ಲಿ ಒಂದು ದಿನ ಯಜ್ಞಾಶ್ವ ಅರಣ್ಯಕ ಮುನಿಯ ಋಷಿ ಆಶ್ರಮವನ್ನು ಹೊಕ್ಕಿತು. ಅದೇ ಸಮಯದಲ್ಲಿ ಆ ಯಜ್ಞಾಶ್ವ ಹೋಗ್ತಾ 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 ಎಲ್ಲಿ ಹೋಗ್ತಪ್ಪ ಅಂತಂದರೆ ಅರಣ್ಯಕ ಮುನಿಯ ಆಶ್ರಮವನ್ನು ಹೊಕ್ಕಿತು.
ವಿಷಯ ತಿಳಿದ ಶತ್ರುಘ್ನಾದ್ಯರು ಮುನಿಯ ದರ್ಶನ ಮಾಡಿ ಆಶೀರ್ವಾದ ಪಡೆಯುವ ಸಲುವಾಗಿ ಆಶ್ರಮವನ್ನು ಪ್ರವೇಶಿಸಿ ವಂದಿಸಿದರು. ಅವರು ಶತ್ರುಘ್ನ ಅವರೆಲ್ಲ ಇಳಿದು ಬಂದರು. ಇಳಿದು ಬಂದು ಅಲ್ಲಿ ಆಶ್ರಮ ಪ್ರವೇಶ ಮಾಡಿದರು. ಅಲ್ಲಿರ್ತಕ್ಕಂಥ ಮುನಿಗಳು, ಅರಣ್ಯಕ ಮುನಿಗಳಿಗೆ ಅವರು ವಂದನೆ ಮಾಡಿದರು. ತಮ್ಮ ಆಶ್ರಮಕ್ಕೆ ಬಂದ ಶತ್ರುಘ್ನ ಹಾಗೂ ಅವನ ಪರಿವಾರವನ್ನು ಅರಣ್ಯಕ ಆಶೀರ್ವದಿಸಿ ಸತ್ಕರಿಸಿದನು. ಭಾಳ ಪ್ರೀತಿಯಿಂದ ಅವರು ಸತ್ಕಾರ ಮಾಡ್ತಾನೆ. ಅದುವರೆಗೆ ರಾಮಾಶ್ವಮೇಧದ ಕಥೆಯನ್ನು ಮುದ್ದಣನಿಂದ ಕೇಳುತ್ತಿದ್ದ ಮನೋರಮೆಗೆ ಸಂದೇಹವೊಂದು ಮೂಡಿತು. ನೋಡ್ರಿ, ಈ ಎಲ್ಲ ಕಥೆಯನ್ನು ಮುದ್ದಣ ಹೇಳ್ತಾ ಇದ್ದಾನೆ. ಯಾರಿಗೆ ಹೇಳ್ತಾ ಇದ್ದಾನೆ ಅಂತಂದರೆ ಮನೋರಮೆಗೆ ಹೇಳ್ತಾ ಇದ್ದಾನೆ. ಯಾಕೆ ಹೇಳ್ತಾ ಇದ್ದಾನೆ ಅಂತಂದರೆ ಅವಳು ಬೇಸರ ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹೇಳ್ತಾ ಇದ್ದಾನೆ. ಈ ರೀತಿ ಕತೆ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಮನೋರಮೆಯ ಮನಸ್ಸಿನಲ್ಲಿ ಒಂದು ಸಂದೇಹ ಮೂಡ್ತು. ಆ ಸಂದೇಹ ಯಾವುದು? ಅದನ್ನು ಮುದ್ದಣ ಹೇಗೆ ಪರಿಹರಿಸಿದ? ಇದರ ಒಳಗುಟ್ಟೇನು ಎಂಬುದೇ ಈ ಪಠ್ಯಭಾಗದ ಆಶಯ. ಹಾಗಾದರೆ ಆ ಮನೋರಮೆಯ ಸಂದೇಹಕ್ಕೆ ಉತ್ತರನೇ ಸಪ್ತಾಕ್ಷರಿ ಮಂತ್ರ ಗದ್ಯಭಾಗ. ಇದು ಗದ್ಯಭಾಗ ರೀ, ಗದ್ಯಭಾಗದ ಪೂರ್ವಕತೆ. ಹಾಗಾದರೆ ಅರಣ್ಯಕ ಮುನಿ ಯಾವ ರೀತಿ ಶತ್ರುಘ್ನ ಬಂದಿರ್ತಕ್ಕಂಥ ಎಲ್ಲರನ್ನು ಯಾವ ರೀತಿ ಅವನು ಉಪಚಾರ ಮಾಡಿದ ಅನ್ನೋದೊಂದು ಪ್ರಶ್ನೆಯಾಗಿ ಕಾಡ್ತೀವಿ ಇವಳಿಗೆ. ಆ ಪ್ರಶ್ನೆ ಮುಂದೆ ಏನೇನೆಲ್ಲ ಹುಟ್ಟಾಗ್ತಾವ ಅನ್ನೋದನ್ನು ನಾವು ಈಗ ಗದ್ಯ ಭಾಗದಿಂದ ತಿಳ್ಕೊಳ್ಳೋಣ ರೀ. ಅದು ಗದ್ಯ ಭಾಗವನ್ನು ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ಇಲ್ಲಿಗೆ ಈ ಒಂದು ಕಥೆಯನ್ನು ನಿಲ್ಲಿಸಿರ್ತೇನೆ. ನಾಳೆ ಮತ್ತೆ ಈ ಒಂದು ವಿಚಾರವನ್ನು ತಿಳ್ಕೊಳ್ಳೋಣಂತೆ. ಎಲ್ಲರಿಗೂ ಧನ್ಯವಾದಗಳು.